ಓಪನ್ ಮಾಡಿರಾ?
ಹಾ, ಇನ್ಸ್ಟಾಗ್ರಾಮ್.
ಏನಾರ ಹೇಳ್ಬೇಕಾ?
ಹೇಳಿ ಏನಾರ.
ಏನಾರ ಹೇಳ್ಬೇಕಾ? ಹೇಳ್ತೀವಿ.
ಮೂರ್ ಜನ ಎಲ್ಲಿದ್ದೀರಾ?
ಚಾನಲ್ ನೇಮ್ ಹೇಳಿ ಬ್ರೋ.
ಇಲ್ಲಿ ಮಿಸ್ಟರ್ ಕನ್ನಡಿಗ ದೇವ್ರೊಬ್ರು
ಓಯ್ ನೋಡಿದೀನಿ ಬ್ರೋ, ನೀವಾ?
ಮಿಸ್ಟರ್ ಕನ್ನಡಿಗ.
ಏ ನಾವು ನಿಮ್ ಫಾಲೋವರ್. ಮತ್ತೆ ಇದನ್ನ ಹಾಕ್ರಿ, ಇದನ್ನ ಹಾಕ್ರಿ, ಓಯ್, ಇದನ್ನ ಹಾಕ್ರಿ,
ಇದನ್ನ ಹಾಕಿ, ಇದನ್ನ ಹಾಕಿ, ಇದನ್ನ ಹಾಕಿ.
ಹೇಳಿ ಆಯ್ತಾ ನಿಮ್
ಓಯ್, ನಾವ್ ಎಂಟು ಜನ ನೆಕ್ಸ್ಟ್ ಟ್ರಿಪ್ಪಿಗೆ ಹೋಗ್ಬೇಕು.
ನಿಮ್ಮನ್ನ ಫಾಲೋ ಮಾಡ್ತೀವಿ. ಹಾಕಿ ಇದು ವೆರಿ ಗುಡ್, ಒಳ್ಳೊಳ್ಳೆ ವಿಡಿಯೋ ಮಾಡ್ತೀರಾ, ಹಿಂಗೆ ಮಾಡ್ರಿ.
ಸರಿ ಬ್ರೋ, thanks bro.
ಒನ್ ಮಿಲಿಯನ್ ವ್ಯೂಸ್ ಆಗ್ಬೇಕು,
ಅಪ್ಲೋಡ್ ಆಗತ್ತಾ ಇದು? ಅಪ್ಲೋಡ್ ಅಪ್ಲೋಡ್ ಆಗತ್ತಾ?
ಆಗುತ್ತೆ.
ಒನ್ ಮಿಲಿಯನ್ ವ್ಯೂಸ್ ಆಗ್ಬೇಕು. ಆ ಎಂತ ಹೇಳ್ರಿ?
ಸರಿ ಸರಿ bro, thanks bro. Mister Kannadiga.
mister Kannadiga.
ಓಯ್,
ಇದು ಇದು ಚೆನ್ನಾಗಿತ್ತು.
ಮದ್ಯಪಾನದ ಕಾರಣ ಹುಡುಗ ತನ್ನ ಚಾನೆಲ್ ನೇಮ್ ಅನ್ನು ಮರ್ತಿದ್ದಾನೆ ಆಯ್ತಾ?
ಅದನ್ನೆಲ್ಲ ಹಾಕ್ಬಿಡ್ರಿ.
ಹಾಗೇ ಹೋತು ಇವ್ರ ಫೈಟಿಂಗ್ ಶುರು ಆಗ್ಯದ. ಓ ಇವ್ರು ನಮ್ಮನ್ ಬಿಟ್ಟು ಹತ್ತು ಕೂತಾಗ್ಯದ. ಓಯ್ ಅಣ್ಣ
ನಾವು ಮೀಟಿಂಗ್ ಕೇಳಕತ್ತೀವಿ.
ಯಾರ
ನಾವು ನಮ್ಮ ಬ್ರದರ್ಸ್
ಹಂಗೆ ಹೋತ್.
ನಾವು ಮಾಡಕತ್ತಿದ್ದು
ಏನಾಯ್ತ ಅವ್ರ? ಏನಾಯ್ತು?
ಏನಿಲ್ಲ, ಬಂದ್ರೆ ಕರ್ಕೊಂಡು ಹೋಗಾರಂತೀವ್ರು.
ಹಾ
ಅಪ್ಪ ನೀವು
ನಾವು ಬರ್ಲಿಲ್ಲ ಅಂದ್ರೆ ಇಲ್ಲ, ಜೀಪ್ ಅಲ್ಲೇ ಇರ್ತಾವ, ನಾವು ಅಲ್ಲೇ ಇರ್ತೇವೆ.
ಇಲ್ಲ,
ಆಟ ಇದು.
ಇಲ್ಲ ಅರ್ಜೆಂಟ್ ಇದ್ರೆ ನಡ್ಕೊಂಡು ಹೋಗ್ರಿ. ನಮ್ಮ ಹತ್ರ ಇರೋದು ನಾಲ್ಕೇ ಜೀಪ್, ನಮಗೆ ಎಷ್ಟು ಜನ ಹಾಕೋದು ನಾವು ಹತ್ತಿಸ್ತೀವಿ.
ಅದು ಪಟ್ಟು ಹೇಳೋದು ಇಲ್ಲ ಹೋಗ್ರಿ ಆಟ.
ಹತ್ಕೊಳ್ಳೋದಿದ್ರೆ ಹತ್ಕೊಳ್ರಿ, ಇಲ್ಲ ನಡ್ಕೊಂಡು ಹೋಗ್ರಿ.
ಇವ್ರ ಮಾತುಕತೆ ಅಷ್ಟೇ.
ಅವ್ರು
ನೋಡು, ನಾಲ್ಕೇ ಮಾತು, ಹತ್ತದಿದ್ರೆ ಹತ್ರಿ,
ಅದು
ಅತ್ತೆ ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ನಡ್ಕೊಂಡು ಹೋಗ್ರಿ.
ಹೋಗ್ರಿ. ಏನು ಏನಾರ ನಾವು ಅಲ್ಲಿ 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 ತುಣ್ಣಿ ಮೇಲೆ ತುಣ್ಣಿ ಮೇಲೆ ಕುಂದ್ರಲಿ, ತುಣ್ಣಿ ಮೇಲೆ ಕುಂದ್ರಲಿ.
ನಡಿ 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 ನಡಿ.
ಅಲ್ರಿ, ಇಲ್ಲಿ ತುಣ್ಣಿ ಮೇಲೆ ಕುಂದ್ರಲ್ಲ.
ಎಂತ? ಓಯ್ ಎಲ್ ಗುರ ಅದಕ್ಕೆ? ಓಯ್ ಓಯ್ ಅಣ್ಣ, ಓಯ್ ಎಲ್ ಕೂರದು ಹೇಳಿ?
ಬರ್ರಿ. ಎಲ್ಲಿ ಎಲ್ಲಿ ಕುಂದ್ರದು? ಹೋಯ್, ಎಲ್ಲಿ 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 ಕುಂದ್ರದು?
ಅವ್ರು ಹೇಳಿದ್ದಕ್ಕೆ ನಾವು ಹತ್ಕೊಂಡ್ ಕುತ್ಕೊಂಡ್ರೆ ಆಗಲ್ಲ, ನಾವ್ ಎಂಟೇ ಜನ ಅಲ್ಲಿ ಬಿಡ್ಬೇಕಲ್ಲ, ಅಲ್ಲಿ ಇಬ್ರು ಕುಂದಿರ್ತಾರ.
ಎಲ್ಲಿ ಕುಂದ್ರದು?
ನಾವಿರೋದು ಎಂಟು ಜನ, ನಾವ್ ಎಂಟು ಜನ ಇದ್ದೀವಿ.
ಅಣ್ಣ ಫಸ್ಟ್ ಬಂದು ಹತ್ತಿದ್ರಣ್ಣ ಗಾಡಿನ.
ನಿಮ್ಗಿಂತ ಮೊದ್ಲು ಅವರು
ಏ ಬರ್ಲಿ ಬಂದ್ ಹತ್ತಿದ್ರೆ ನಾವ್ ಹೆಂಗಾರ ಒಬ್ರು ಬಿಟ್ಟು ಹೋಗೋಣ?
ಅದೇ ಮತ್ತೆ ನಾವಲ್ಲಿ ಕುಂತ್ರೆ ಕರೆಕ್ಟ್ ಆಕತ್ ನಮ್ದು.
ಇದು ನಾವು ಮಾಡಿದ್ರಿ ಪಬ್ಲಿಸಿಟಿ ಅಲ್ವಾ?
ಹಂಗಾರೆ ಅಲ್ಲಿ ನೀವ್ ಹೇಳೋದಕ್ಕ ಒಬ್ರು ಬಿಟ್ಟು ಹೋಗೋಣ.
ಹೌದು.
ನಾವು ಸುಳ್ಳೆ ಮಕ್ಕಳು.
ಅಲ್ಲ ನಮ್ಮ ಬಾಯ್ಸ್ ಎಲ್ಲ ಹೋದ್ರ ಬ್ರೋ? ಸರಿ ಸರಿ, ಜೀಪ್ ಬರುತ್ತೆ ಬರ್ರಿ ಬ್ರೋ.
ಸೌಂಡ್ ಕೊಡಿ ಅಂದ್ರೆ ಆ ಸೌಂಡ್ ಅಲ್ಲ ಕಣೋ, ನಾರ್ಮಲ್ ಸೌಂಡ್ ಕೊಡು.
ಅಯ್ಯಯ್ಯೋ, ಕಣ್ಣೆಲ್ಲ ಮೇಲೆ
ನಮ್ ಬ್ರೋ ಏನ್ ಮಾತಾಡ್ ಬ್ರೋ ಏನ್ ಮಾತೇ ಆಡ್ತಿಲ್ಲ ನೀವು?
ಬ್ರೋ, ರೋಡ್ ರೋಡ್ ಸ್ವಲ್ಪ ನಿಮ್ ಮಾತೇ ನಿಂತಿದೆ, ಮಾತೇ ಬರ್ತಿಲ್ಲ.
ಮಾತೇ ಆಡಲ್ಲ.
ಇಲ್ಲಿ ಬರ್ತಿದ್ದಾರೆ ಹುಡುಗಿಯರು. ಹ್ಮ್
ಓ
ಓ ಎಲ್ಲಿ ಹುಡುಗಿಯರೇ ಇಲ್ಲ. ಓ ಬರೀ ಹುಡುಗರು ಇವ್ರು. ಇವ್ರು ಹಿಂಡ ಹಾಳಾಗ್ಲಿ, ಇಂಟ್ರೆಸ್ಟ್ ಬರಲ್ಲ.
ಬರೀ ಹುಡುಗರೇ, ನಮಗೆ ಇಂಟ್ರೆಸ್ಟ್ ಬರೋದಿಲ್ಲ ಮಾರ್ರೆ, ಆಯ್ತಾ? ಹುಡ್ರು ಇರ್ಬೇಕಣ, ಹುಡುಗಿಯರು ಇರ್ಬೇಕಾ?
ಹುಡ್ರು
ಎಂತದ ಎಂತದ ಇದು ಕಸುವ?
ಹತ್ತಿಲ್ಲ ಹತ್ತಿಲ್ಲ ಬರ್ತಿಲ್ಲ. ತಡೀರಿ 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 ತಡೀರಿ.
ಓಯ್ ಪೆಟ್ ತಗೊಂಬರಲ್ಲ ಪಕ್ಷಿ.
ಅಮ್ಮ ದೇವರೇ, ಅಯ್ಯೋ ಅಂತೂ ಇಳಿದು ಅಂತ ಆಯ್ತು.
ಛತ್ರಿ ಇಟ್ಟಿದ್ದ ಅಲ್ಲಿ.
ಆ ಎಲ್ಲ ಐತ್ ಫಾಲ್ಸ್ ಇಲ್ಲಿ.
ಅಲ್ಲ ಇಲ್ಲಿ
ಏ ಹುಡುಗ,
ಹಾ
ಕಿರ್ಚಬೇಡ.
ಕಾಲ್ ತಗೊಂಡ್ ಹೋಗ್ಬೇಕಾ ಇಲ್ಲಿಗೆ?
ಏ ಕೆಸರತ್ತದ ಬನ್ನಿ ಬ್ರೋ.
ಏ ಓಕೆ, ಹತ್ರ. ಸಾರಿ ಬ್ರೋ, ನಾನು ಕಾಲ್ ತೊಳ್ಕೊಂಡು ಹೋಗ್ಬೇಕೇನೋ ಅನ್ಕೊಂಡೆ.
ಗಲೀಜು. ಏ ಬರಲ್ಲ ಆಮೇಲೆ ಕಾ ಬಾರ ಬಾರ ಮತ್ತೆ ಕೆಸರಾತಿದ್ದದ್ ಬರಲ್ಲ.
ದಣಿಗಳು ಹೇಳ್ತಿದ್ದಾರೆ ಚೇತುಕ್ ಜಾಸ್ತಿ ಆಗಿದೆ ಅಂತ.
ನಿಮ್ಮ ಕಾಜು ಸೂಪರ್.
ಬ್ರೋ ಇದೇನಿದೆ ಹಿಂದ್ಗಡೆ?
ಇದು ಇದು ಇದು
ಕವರ ಕೊಪ್ಪೆ ಕೊಪ್ಪೆ ಕೊಪ್ಪೆ.
ಎಲ್ಲರಿಗೂ ಮುಂದೆ ಬಂದ್ರೆ ಇವನಿಗೆ ಹಿಂದೆ ಬಂದಿದೆ ತೋರಿಸಿ ಜನರೇ.
ಅವ್ ಯಾರೋ ಸೆಲ್ಫಿ ತಕ್ಕೊಳ್ಳೋ ಹೊಡ್ತ ನೋಡಿ, ಅಲ್ಲಿ ನೋಡಿ, ಓಯ್ ಅಲ್ಲಿ ಯಾರೋ ಸೆಲ್ಫಿ ತಗೊಳ್ಳೋ ಹೊಡ್ತ ನೋಡಿ ಅವನು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಬನ್ನಿ. ಆಕ್ಚುಲಿ ಏನಂದ್ರೆ ಬಂದ್ಬಿಟ್ಟು ಫ್ರೆಂಡ್ಸ್, ನಾವು ಬಂದಿರೋದು ಈಗ ಭೀಮೇಶ್ವರ ಫಾಲ್ಸ್ಗೆ ಬಂದ್ಬಿಟ್ಟಿದ್ದು.
ಅವನು ಹತ್ತಕ್ಕೆ ರೆಡಿ ಇಲ್ಲ ಮಾರ್ರೆ ಅವನು.
ಇದು ಶಿವಂದು ದೇವಸ್ಥಾನ ಇದೆ, ನೀವೆಲ್ಲ ಬರ್ಬೇಕು, ಆಶೀರ್ವಾದ ಮಾಡಿಸ್ಬಿಡ್ತೀನಿ.
ಹಾ ಹಿಂದ್ಗಡೆ
ಸುಮಾರು ಎಷ್ಟು ವರ್ಷದ ಹೇಳಪ್ಪ? ಏ ಅಪ್ಪಿ
ಇದು ಸುಮಾರು ಕ್ರಿಸ್ತ ಶಕ ಅದ್ರದ್ದು ನಂದು ಡೇಟ್ ಮರ್ತೋಗ್ಬಿಟ್ಟು ಹೋಗ್ಬಿಟ್ಟಿದೆ. ಬನ್ನಿ ಬನ್ನಿ, ಅಲ್ಲಿ ಭಟ್ರಿಗೆ ಕೇಳ್ಬಿಡ್ತೀನಿ.
ಸರಿ
ಬಟ್ಟಿ
ಇಲ್ಲಿ ಸಂಜು ದೊಡ್ಡಪ್ಪ ಕೂತಿದ್ದಾರೆ ಇಲ್ಲಿ.
ಇಲ್ಲ ಅಜ್ಜನ ಹತ್ರ ಕೇಳು, ಅಜ್ಜನ ಹತ್ರ ಕೇಳ ಅಂತೇಳಿ.
ಏ ಅಜ್ಜ ಅಜ್ಜ ಕೇಳ, ಅಜ್ಜ ಕೇಳ.
ಅಜ್ಜಾರ್ ಕೂತಾರೆ, ಅಜ್ಜಾರ್ ಕೂತಾರೆ.
ಅಜ್ಜ ಸರಿ,
ಅಜ್ಜ ಇದು ಎಷ್ಟು ವರ್ಷ ಹಳೆ ದೇವಸ್ಥಾನ ಇದು ಯಜಮಾನ್ರೆ?
ನಮ್ ಊರ್ತಿನ್ರಿ ನಾವು.
ನಮ್ಗ್ ಗೊತ್ತಿಲ್ಲ.
ಗೊತ್ತಿಲ್ರಿ ನೀವು.
ಯಾವ ಊರಿಂದ ಬಂದಿದ್ದ ಅಜ್ಜ?
ನಾವು ಅತ್ನಿ ಬೆಳಗಾವ್ ಡಿಸ್ಟಿಕ್ ಅತ್ನಿ.
ಏನ ಬೆಳಗಾವಿಯಿಂದ ಬಂದಿದೆ. ಚೆನ್ನಾಗಿದೆಯಾ ಫಾಲ್ಸ? ಸರಿ ನಾವು ಹೋಗಿ ನೋಡ್ತೀವಿ ಈಗ.
ನೋಡಿ ಫ್ರೆಂಡ್ಸ್, ನನಗೆ ಇಮಳ ಹತ್ತಿದೆ, ಇಮಳ ಹತ್ತಿದೆ.
ಅಯ್ಯೋ ದೇವ್ರೆ, ಹೌದಲ್ಲಪ್ಪ.
ನಿನಗ ವಾವ್,
ಅಯ್ಯೋ ದೇವ್ರೆ.
ಮತ್ತೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕು, ಎಣ್ಣೆ ಹಾಕು. ಹೋಯ್ ಎಣ್ಣೆ ಹಾಕು.
ಎಣ್ಣೆ ಇಲ್ಲೋ, ಗಾಡಿಯಲ್ಲಿ ಐತೆ, ಗಾಡಿಯಲ್ಲಿ ಐತೋ.
ಹೋಯ್ ಓಲ್ಡ್ ಬಂಕ್, ಓಲ್ಡ್ ಬಂಕ್ ಹೋಗೋದು.
ಇವಾಗ ಹೆಂಗ ಬಿಚ್ಚದದು?
ಅಲ್ಲ ಬ್ರೋ, ಓಲ್ಡ್ ಮಂಕ್ ಹಾಕಿದ್ರೆ ಹೋಗುತ್ತಾ?
ಹಾ ಓಲ್ಡ್ ಬಂಕ್ ಹಾಕಿದ್ರೆ ಹೋಗೋದು.
ತಲೆ ಕಾಣ್ಬೇಕು, ಬಾಯಿ ಕಾಣ್ಬೇಕು. ಏ ಕೈಯ ತೆಗಿಯೇ,
ತಡೀತೆ
ರಕ್ತ ಹೆಂಗ್ ಬರುತ್ತೆ ನೋಡೋದೀಗ. ತಗ್ ನೀರಿಗೆ ಹಾಕು,
ಹಾ ರಕ್ತ. ಅಯ್ಯೋ
ವಾ,
ತಗ್ ನೀರಿಗೆ ಹಾಕು.
ಮಚ್ಚಿ ಅಯ್ಯೋ
ನಮ್ ಕಾಲಿಗೆ ಇನ್ನು ಎಷ್ಟು ಹತ್ತೈತ ದೇವ್ರೆ.
ಪ್ಯಾಂಟ್ ಎಸ್ಕೊಳ ಫಸ್ಟ್ ಎಲ್ಲ, ಆಮೇಲೆ ಗೊತ್ತಾಗತ್ತದು.
ಚೂರು
ಬ್ರೋ ಬನ್ನಿ ಬ್ರೋ.
ಬನ್ನಿ ಬ್ರೋ,
ಚಡ್ಡಿ ಬಿಚ್ಚ ನೋಡ್ಕೊಳ್ರ, ಎಲ್ಲೆಲ್ಲ ಹೋಗುತ್ತೆ.
ಮಚ್ಚಿ ರಕ್ತ ನೋಡಿಲ್ಲಿಂದು.
ಗೊತ್ತೇ ಆಗಲ್ಲ. ಮೇಲೆ ಎಸ್ಕೊಳ್ಳೋದು ಮತ್ತೆ ಅಲ್ಲೇ ಕಣ ಹೆಂಗ ಬರೋದಲ್ಲ.
ಕಸುವ ಕಚ್ಬಿಡ್ತು ಕಣ, ರಕ್ತ ಬರ್ತೈತ.
ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ.
ಹಾ, ಫಾಲೋ ಮಾಡಿ ಇನ್ನೊಂದ್ಸಲ ಬ್ರೋ. ಬ್ರೋ ಇಲ್ಲಿ ಇಲ್ಲಿ ಈಗ ಹೇಳಿ, ಹೀಗೆ ಹೀಗೆ ಹೇಳಿ.
ಮಿಸ್ಟರ್ ಕನ್ನಡಿಗ ಮಿಸ್ಟರ್ ಕನ್ನಡಿಗ ಅನ್ನೋ ಪೇಜಿ ಫಾಲೋ ಮಾಡ್ರು.
ಓಯ್ ಬ್ರೋ, ಓ ಜೋರ ಫೋಟೋ ಶೂಟ್, ಫೋಟೋ ಶೂಟ್ ಜೋರ ಯಾಕೆ ಬ್ರೋ? ಓಯ್ ಹೋಣ.
ಆಯ್ತಾ?
ಹಾ ಏ ಮುಗೀತಲ್ಲ
ಏನಿದೆ ಮೇಲ್ ಮೇಲಿದ್ರು
ಮೇಲ್ ದೇವಸ್ಥಾನ. ಓ ಭೀಮೇಶ್ವರ ದೇವಸ್ಥಾನದ ಭಟ್ರು ಇವರೇ ನೋಡಿ. ಓಯ್ ಭಟ್ರಿ ಒಂಚೂರು ಸೈಡ್ ಬಿಡ್ರಿ. ಓಯ್ ಅಣ್ಣ ಭಟ್ರಿ ಒಂಚೂರು ಸೈಡ್ ಬಿಡಿ.
ಇವರೇ ಭಟ್ರ.
ಹಾ ಭೀಮೇಶ್ವರ ದೇವಸ್ಥಾನ ಭಟ್ರು ನೋಡಿ ಹೋಗ್ತಾ ಇದ್ದಾರೆ ಇವರೇ. ಇವತ್ತು R I P
Leo, ನಾನು ಹೇಳ್ದಂಗೆ ನಿಮ್ಗೆ ಸ್ಟೇಟಸ್ಸಿಗೆ ನಾವೇ ಹೋಗಿ ಹಾಕ್ಬಾರ್ದು, ಬೇರೆಯವ್ರು ಹಾಕ್ಬಾರ್ದು.
R I P ಹಾಕಿದ್ರಲ್ಲ ಅವರು. ಅಲ್ಲ ಇವತ್ತು ಆರ್ I P ಅಂತ ಹಾಕ್ಬೇಕಿತ್ತು.
ಹುಷಾರು, ನಾವು ಕರೆಕ್ಟ್ ಇದೀವಿ, ನೀನ್ ಕರೆಕ್ಟ್ ಇರು
ಒಂಚೂರು
ಕರೆಕ್ಟ್ ಅಲ್ಲ, ತುಲ್ಲೆ ಜಾರ್ತೈತಲ್ಲಿ.
ಬ್ರೋ. ಬನ್ನಿ ಕನ್ನಡಿಗ ಬ್ರೋ.
ಹಾ ಜೀಪಿಗಾಗಿ ಹೊಡೆದಾಟ ಭೀಮೇಶ್ವರ ಫಾಲ್ಸ್ ಅಲ್ಲಿ. ಜೀಪಿಗಾಗಿ ಜೀಪಿಗಾಗಿ ಹೊಡೆದಾಟ ಇಲ್ಲಿ ನೋಡಿ. ಸೈಡು
ಇರಿ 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 ಇರಿ.
ತಡೀರೇ ತಡೀರೋ,
ನಾನಂತೂ ಸಿಕ್ಕಾಕೊಂಡಿನಿ
ಎಲ್ಲಿ ಸಿಕ್ಕಾಕೊಂಡಿರಿ ಬ್ರೋ?
ಕೊಡಸಂಡಿ.
ಇಳಿದ್ರ
ಇನ್ಸ್ಟಾಗ್ರಾಮ್ ಮಾಡ್ದಂಗ ಕಣ.
ಒಬ್ಬೊಬ್ಬರು ಎಳಿತಾ ಇದೀವಿ.
ಹಾಯ್ ಫ್ರೆಂಡ್
ಅಯ್ಯೋ, ಇನ್ನು ವೈಬ್ರೇಷನ್ ಆಗ್ತಾ ಇದೆ ನನಗೆ.
ಬ್ರೋ? ಹೇಗಿತ್ತು ಫಾಲ್ಸ್?
ಅಯ್ಯೋ ಅಯ್ಯೋ, ಅದ್ ಏನ್ ಪಾಲ್ಸಿ ಹೇಳ್ತೀರಣ್ಣ, ಮೇಲ್ಗಡೆಯಿಂದ ಬೆಳ್ಳ ಬರ್ತೈತ್ ಕಣ್ರಿ. ನಾವ್ ಕೆಳಗಡೆ ನಿಂತ್ಕೊಂಡ್ ಪಾಚಿ ಜಾರಿ ಜಾರಿ ಬಿದ್ದಿದೈತ್ರಿ. ಇಲ್ಲ ನೋಡ್ರಿ,
ಅಯ್ಯೋ ಅದೇ
ಬಿದ್ದಿದ್ದೆ ಆತ್ರಿ ಇವತ್ತು.
ಅಲ್ಲ, ಎಂಜಾಯ್ ಮಾಡಿದ್ರ ಒಳ್ಳೆ.
ಏ ಸೂಪರ್
ಎಂಜಾಯ್.
ನಮ್ ಬ್ರೋ ಏನಕ್ಕೆ ಸೈಲೆಂಟ್ ಆದ್ರಲ್ಲ ಬ್ರೋ, ಏನಾಯ್ತು?
ಎಂಜಾಯ್ ಬ್ರೋ. ಏನಿಲ್ಲ, ಅವ್ರದ್ದು ಕನ್ನಡಕ ಬಿತ್ತು ಅಂತ ಒಂದು ಚೂರು ಅಷ್ಟೇ.
ಏ ಮಾತಾಡ್ರಿ.
ಬ್ರೋ, ಏನ್ ಹೇಳ್ತೀರ ಬಿಡಿ ಬ್ರೋ. ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ.
ಚೆನ್ನಾಗಿದೆ. ಓ ಓ ಓ
ಎಲ್ಲರೂ ಫ್ಯಾಮಿಲಿ ಸಮೇತ ಬರ್ರಿ.
ತಡಿ ತಡಿ.
ಓ ಸೆಕೆಂಡ್ ಟ್ರಿಪ್
ಹಾ ಇವಾಗ ಹೇಳಿ.
ಎಲ್ಲರೂ ಕುಟುಂಬ ಸಮೇತರಾಗಿ ಬನ್ನಿ, ಆ ಆನಂದಿಸಿ.
ಹಾ
ನಡ್ಕೊಂಡಂತ ಹೋಗ್ಬೇಡಿ, ಜೀಪ್ ಇರುತ್ತೆ, ಟೂ ಕಿಲೋಮೀಟರ್ಸ್ ಅಷ್ಟೇ.
ಹಾ
ಹೋಗಿ ಬನ್ನಿ, ಎಂಜಾಯ್ ಮಾಡಿ.
ಕಾಡನ್ನು ಹಾಳು ಮಾಡ್ಬೇಡ್ರಿ, ಪ್ಲಾಸ್ಟಿಕ್ ತ್ಯಜಿಸಿ ಕಾಡನ್ನು ಉಳಿಸಿ.
ಸೇ ಹಾ ಉಳಿಸಿ.
ಅಷ್ಟೇ.
ಅಷ್ಟೇ ಅಷ್ಟೇ.
ಇಷ್ಟೇ ಇಷ್ಟೇ ಹೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.
ನಮ್ದು ಆ ವಿಡಿಯೋ ಒಂದು ಕಳಿಸಿ ಆಯ್ತಾ, ಫೋಟೋ ವಿಡಿಯೋ.
ಹಾ ಕಳಿಸಿ ಕಳಿಸಿ
ಓಕೆ ಬಾಯ್, ಸಿಗೋಣ. ನಮ್ದು ಆಯ್ತಲ್ಲ?
ಹೌದಾ?
ಹೌದಾ?
ಕೊಡಿ. ಅವ್ರಿಗೆ ಓ ಎಮ್ ಆರ್ ಹೊಡಿಯಕ್ ಟೈಮ್ ಇದ್ ಕೊಡ್ರು.
ಇನ್ನೂರೈವತ್ತು ಕೊಡಿ.
ಎಷ್ಟು?
ಇನ್ನು ಇನ್ನೂರೈವತ್ತು ರೂಪಾಯಿ ಕೊಡಿ ಅಣ್ಣ.
ನಮ್ಮ ಹತ್ರ ನೋಡ್ರಿ ಡಿಜಿಟಲ್ ಇಂಡಿಯಾ ಈಗ.
ಹಾ.
ಈಗ ಇವೆಲ್ಲ ಕೈಯಲ್ಲಿ ಇಟ್ಕೊಂಡು ವ್ಯವಹಾರ ಮಾಡಬಾರ್ದು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ಕಾನೂನು ಬಾಹಿರ ಇದು.
ಅಣ್ಣ ನಿಮ್ ಫೋನ್ ಪೇ ಕಾನೂನು.
ಹಾ.